ಸಾಧಕರು ನಮ್ಮ ಜೊತೆಗಿದ್ದಾರೆ. ನಾವು ಬಂದು ಜಾಗದಲ್ಲಿ ವಿಶೇಷವಾಗಿ ಮೂರು ದಿವಸ ಯೋಗ ನಿದ್ರಾ ಮತ್ತು ಬೇರೆ ಬೇರೆ ಸಾಧನೆಗಳ ಮೂಲಕ ನಮ್ಮ ಬದುಕನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಸಾಧನೆಯಲ್ಲಿದ್ದೇವೆ. ನಮ್ಮ ಜೊತೆಗೆ ಇಲ್ಲಿ ಸಾಕಷ್ಟು ಜನ ಸಾಧಕರಿದ್ದಾರೆ, ಸುಮಾರು ಒಂದು ಎಪ್ಪತ್ತು ಜನ ಸಾಧಕರಿದ್ದಾರೆ. ಅವರುಗಳ ಕೆಲವಷ್ಟು ಅನುಭವಗಳನ್ನು ಕೇಳ್ತಾ ಹೋಗೋಣ. ಅವರಿಗೆ ಯೋಗ ನಿದ್ರಾಭ್ಯಾಸದಿಂದ ಏನೆಲ್ಲ ಪರಿ ಪರಿಣಾಮಗಳಾಗಿದೆ ಅಂತ. ಜಸ್ಟ್ ಸರ್, ನಿಮ್ಮ ಹೆಸರು ಹೇಳಿ, ನಿಮ್ಗೆ ಯೋಗ ನಿದ್ರೆಯಿಂದ ಏನು ಪ್ರಯೋಜನ ಆಯಿತು, ಯಾವ ಊರಿಂದ ಬಂದಿದ್ದೀರಿ ಹೇಳ್ತೀರಾ ಸರ್?
ನನ್ನ ಹೆಸರು ರವಿ ಅಂಗಡಿ ಅಂತೇಳಿ, ಅಡ್ವೊಕೇಟ್. ನಾನು ವಿಜಯನಗರ ಡಿಸ್ಟಿಕ್ ಕೂಡ್ಲಿಗಿಂದ ಬಂದಿದ್ದೀನಿ. ಯೋಗ ನಿದ್ರೆ ಸುಮಾರು ಒಂದು ಮೂರು ತಿಂಗಳಿಂದ ಮಾಡ್ತಾಯಿದ್ದೀನಿ.
ಹ್ಞೂ
ಯೋಗ ನಿದ್ರೆ ಮಾಡೋದ್ರಿಂದ ಆ ಮನುಷ್ಯನಿಗೆ ಆರೋಗ್ಯ, ನಿದ್ರೆ, ಬಿ ಪಿ, ಶುಗರ್ ಯಾವುದೇ ತೊಂದರೆ ಇದ್ದರೂ ಸಹ Automatic.
thank you.
ಇಂದ ಬಂದಿದ್ದೀನಿ. ನನ್ನ ಹೆಸರು ಬಾಲಚಂದ್ರ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಯೋಗ ನಿದ್ರೆ ತುಂಬ ನಿದ್ದೆ ಮಾಡ್ತೀನಿ. ಮನಸ್ಸಿಗೆ ಗ್ಯಾಸ್ಟ್ರಿಕ್ ತುಂಬ.
ಯೋಗ ನಿದ್ರೆಯಿಂದ ಆಂಗ್ಸೈಟಿ ಕಡಿಮೆ ಆಗಿದೆ.
Okay, thank you sir.
Ballari Basavaraj ವಕೀಲರು. ನನಗೆ ಯೋಗ ನಿದ್ರೆಯಿಂದ ಚೆನ್ನಾಗಿ ನಿದ್ರೆ ಬಂದಿದೆ. ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಕಂಡು ಬಂದಿದೆ.
Okay, wonderful. ಇಲ್ಲಿ ಸ್ವಲ್ಪ ಜನ ಇದ್ದಾರೆ.
ನಾನು ರೇಣುಕಾ ನಾಗರಾಜ್ ಅಂತ ಬೆಂಗಳೂರಿಂದ ಬಂದಿರೋದು. ನನಗೆ ಯೋಗ ನಿದ್ರೆ ಆರು ತಿಂಗಳಿಂದ ಮಾಡ್ತಾ ಇದ್ದೀನಿ. ನನಗೆ ನಿದ್ರೆ ಬರ್ತಾ ಇರಲಿಲ್ಲ, ಇವಾಗ ತುಂಬ ಚೆನ್ನಾಗಿ ನಿದ್ರೆ ಬರ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿದೆ.
ಜೈ ಗುರುದೇವ್. ನನ್ನ ಹೆಸರು ಡಾಕ್ಟರ್ ಶಿವ. ಮಾಡೋದ್ರಿಂದ ನನ್ನ ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸಿ ನಿರಂತರ ಪ್ರಯತ್ನದಿಂದ ಸ್ಟ್ರೆಸ್ ಕಡಿಮೆ. And assistant professor of economics in government degree college.
Okay ಹಾಂ, nice, thank you.
ನಾನು ಆರು ತಿಂಗಳಿಂದ ಯೋಗ ನಿದ್ರಾ ಅಭ್ಯಾಸ ಮಾಡ್ತಾ ಇದ್ದೀನಿ. ನಿದ್ದೆ ಬರ್ತಾ ಇರಲಿಲ್ಲ, ಈಗ ನಿದ್ದೆ ತುಂಬ ಚೆನ್ನಾಗಿ ಬರ್ತಾ ಇದೆ.
Nice, thank you.
ನನ್ನ ಹೆಸರು ವರ್ಣಶ್ರೀ, ನಾನು ಬೆಂಗಳೂರಿಂದ ಬಂದಿರೋದು. ನಾನು ಯೋಗ ನಿದ್ರೆ ಸಿಕ್ಸ್ ಮಂತಿಂದ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ನನಗೆ ಒಳ್ಳೆ ನಿದ್ದೆ ಬರ್ತಾ ಇದೆ ಮತ್ತು ಮಾನಸಿಕ ನೆಮ್ಮದಿಯನ್ನು ಸಿಕ್ಕಿದೆ.
Very good.
ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು ಬೆಳಗಾವಿಯಿಂದ ಬಂದಿದ್ದೀನಿ. ನಾನು ಸುಮಾರು ಎಂಟು ತಿಂಗಳಿಂದ ಯೋಗ ಕಡಿಮೆ, ಸ್ಟ್ರೆಸ್ ಎಲ್ಲ ಕಡಿಮೆ ಆಗಿ ಚೆನ್ನಾಗಿ ನಿದ್ದೆ ಬರ್ತಾ ಇದೆ. ಆರೋಗ್ಯದಲ್ಲೂ ತುಂಬ ಸುಧಾರಣೆ ಆಗಿದೆ.
Thank you, thank you.
ನನ್ನ ಹೆಸರು ಮಲ್ಲೇಶ್ ಹುಲ್ಮನಿ ಅಂತ. ನಾನು ಕೊಟ್ಟೂರಿಂದ ಬಂದಿದ್ದೀನಿ. ನಾನು ಯೋಗ ನಿದ್ರೆ ಮಾಡೋದಕ್ಕೆ ಒಂದು ತಿಂಗಳಾಯಿತು. ಒಂದು ತಿಂಗಳು ನನ್ನ ಆರೋಗ್ಯದಲ್ಲಿ ಬಹಳ ಚೆನ್ನಾಗಿ ಒಳ್ಳೆ ಇಂಪ್ರೂವ್ ಆಗಿದೆ ಮತ್ತು ಮೈಂಡ್ ರಿಫ್ರೆಶ್, ಒಳ್ಳೆ ಲವಲವಿಕೆಯಿಂದ ಇರ್ಬೋದು ನಾವು.
Okay, thank you sir.
ನನ್ನ ಹೆಸರು ಶ್ರೇಯಸ್ ರಾಜು ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಆರು ತಿಂಗಳಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೀನಿ. ನನ್ನ ಮಾನಸಿಕ ಒತ್ತಡಗಳು ಕಡಿಮೆಯಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದೇನೆ.
Okay, thank you.
ಜೈ ಗುರುದೇವ್. ನನ್ನ ಹೆಸರು ರಮೇಶ್ ಅಂತ, ರಾಣದಿಂದ ಬಂದಿದ್ದೀನಿ. ನಾನು ಎರಡು ತಿಂಗಳಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೀನಿ. ಯೋಗ ನಿದ್ರೆಯಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯ ಸುಧಾರಿಸಿ ಸದೃಢವಾಗಿ.
ವಂಡರ್ಫುಲ್.
ಜೈ ಗುರುದೇವ್. ನನ್ನ ಹೆಸರು ಆನಂದ್ ಅಂತ, ಬೇಲೂರಿಂದ ಬಂದಿದ್ದೀನಿ.
Very good, thank you. Madam ನೀವು?
ಜಯ ಗುರುದೇವ್.
ನನ್ನ ಹೆಸರು ದಮಯಂತಿ ಅಂತ. ನಾನು ಉಡುಪಿಯಿಂದ ಬಂದಿದ್ದೇನೆ. ನಾನು ಆಲ್ಮೋಸ್ಟ್ ಅಲ್ಲಿ ಎರಡು ವರ್ಷದಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೇನೆ. ಆ, ನಾನು ಮಾನಸಿಕವಾಗಿ, ದೈಹಿಕ ಎಲ್ಲದರಲ್ಲೂ ಸಹ ನಾನು ತುಂಬ.
ವಿಶ್ವ ಆದರ್ಶ ಅಂತ ಬೆಂಗಳೂರಿಂದ ಬಂದಿದ್ದೀನಿ. ಸಹ ಜಾಸ್ತಿ, ಇನ್ನು ಹೆಚ್ಚಿನ.
ಅಭ್ಯಾಸ ಮಾಡ್ತಾ ಇದ್ದೀನಿ. ನನಗೆ ಮಾನಸಿಕವಾಗಿ ದೈಹಿಕವಾಗಿಯೂ ತುಂಬ ಹೆಲ್ಪ್ ಆಗಿದೆ. ಯೋಗ ನಿದ್ರೆಯಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಎಲ್ಲ ಸಿಕ್ಕಿದೆ. ತುಂಬ ಖುಷಿ ಆಗ್ತಾ ಇದೆ.
Wonderful, thank you madam. ನೀವು ಎಷ್ಟು ದಿವಸದಿಂದ ಯೋಗ ನಿದ್ರೆ ಮಾಡ್ತಿದ್ದೀರಿ? ನಿಮ್ಗೇನು ಲಾಭ ಆಗಿದೆ?
ನಮಸ್ತೆ, ನನ್ನ ಹೆಸರು ದೀಪಿಕಾ ಅಂತ, ಮೈಸೂರಿಂದ. ನಾನು ತ್ರೀ ಮಂತ್ಸ್ ಆಯಿತು ಜಾಯ್ನ್ ಆಗಿ. ನಾನು ಜಾಯ್ನ್ ಆಗೋಕ್ಕೂ ಮುಂಚೆ ಪೀಸ್ ಆಫ್ ಮೈಂಡ್ ಇರಲಿಲ್ಲ. ಯಾವುದೇ ಕೆಲಸನ ಅರ್ಧಂಬರ್ಧ ಮಾಡ್ತಾ ಇದ್ದೆ, ಕ್ಲಾರಿಟಿ ಇರ್ತಿರ್ಲಿಲ್ಲ. ಮತ್ತು ಬಾಡಿ ಪೇನು, ವೆಯ್ಟ್ ಗೇನ್ ಇರೋದ್ರಿಂದ ಬಾಡಿ ಪೇನ್ ಜಾಸ್ತಿ ಇರ್ತಾಯಿತ್ತು. ಬಟ್ ಯೋಗ ನಿದ್ರೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ, ಯೋಗ ನಿದ್ರೆ ಪ್ರಾಣಾಯಾಮದ ಜೊತೆಗೆ, ಗುರುಗಳ ಮಾರ್ಗದರ್ಶನದ ಜೊತೆಗೆ ನಾನು ತುಂಬ ಬಾಡಿ ವೆಯ್ಟ್ ಅನ್ನಿಸ್ತಾ ಇಲ್ಲ. ತುಂಬ ಲೈಟ್ ವೆಯ್ಟ್ ಇದೆ, ತುಂಬ ಆ್ಯಕ್ಟಿವ್ ಆಗಿದ್ದೀನಿ, ಎನರ್ಜಿ ಆಗಿದ್ದೀನಿ, ಪಾಸಿಟಿವ್ ಆಗಿದ್ದೀನಿ. Thank you.
Thank you, thank you madam. Madam ಹೇಳಿ.
ಜೈ ಗುರುದೇವ್.
ಹಾಂ.
ನಾನು ಪುಷ್ಪ, ದಾವಣಗೆರೆಯಿಂದ. ನನಗೆ ಯೋಗ ನಿದ್ರೆ ಅಭ್ಯಾಸದಿಂದ ಮಾನಸಿಕ ಲವಲ ಮಾ ನೆಮ್ಮದಿ ಮತ್ತು ಲವಲವಿಕೆಯಿಂದ ಇದ್ದೇನೆ. ಅಸಿಡಿಟಿ ಮತ್ತೆ ನನಗೆ ಅರ್ಧ ತಲೆನೋವು ಬಹಳ ಬರ್ತಾ ಇತ್ತು, ಟೆನ್ಷನ್ ಆಗ್ತಿತ್ತು. ಅದರಿಂದ ಎಲ್ಲ ನನಗೆ ಪರಿಹಾರ ಸಿಕ್ಕಿದೆ.
ಓ ಗ್ರೇಟ್ ಮೇಡಮ್. ನಿಮ್ದು ಯೋಗ ನಿದ್ರೆ ಯಾವಾಗಿಂದ ಮಾಡ್ತಿದ್ದೆ?
ನಾನು ಸುಮಾರು ಒಂದು ತಿಂಗಳಿಂದ ಮಾಡ್ತಾ ಇದ್ದೀನಿ ಯೋಗ ನಿದ್ರೆ.
ಹಾಂ ಹ್ಞೂ
ತುಂಬ ಡೀಪ್ ಸ್ಲೀಪ್ ಬರುತ್ತೆ, ತುಂಬ ರಿಲ್ಯಾಕ್ಸ್ಡ್ ಅನಿಸುತ್ತೆ.
ಹ್ಞೂ ಹಾಂ
ಮತ್ತು ಮನಸ್ಸಿನಲ್ಲಿ ಬರ್ತಾ ಇದ್ದಿದ್ದು ಕೆಲವು ಅನ್ನೆಸರಿ ಥಾಟ್ಸ್ ಅವೆಲ್ಲ ತುಂಬ ರೆಡ್ಯೂಸ್ ಆಗಿದೆ.
ಹಾಂ ಹಾಂ okay okay very good madam. ನಿಮ್ಮದು?
ನಾನು ಎಂಟು ತಿಂಗಳಾಯಿತು ಸರ್ ಸೇರಿ ಯೋಗ ನಿದ್ರೆಗೆ.
ಹಾಂ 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 ಹಾಂ
ನನ್ನ ಹೆಸರು ಮಮತಾ ಅಂತ, ಬೆಂಗಳೂರು. ನಾನು ಯೋಗ ನಿದ್ರೆಗೆ ಸೇರಿದಾಗಿಂದ ನನಗೆ ಟೆನ್ಷನ್ ಕಡಿಮೆ ಆಗಿದೆ, ಪಾಸಿಟಿವ್ ಥಿಂಕಿಂಗ್ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ okay, thank you, thank you madam. Madam, ಯೋಗ ನಿದ್ರೆ ಎಷ್ಟು ದಿವಸದಿಂದ ಮಾಡ್ತಿದ್ದೀರಿ?
ನಾನು ಮೂರು ತಿಂಗಳಿಂದ ಯೋಗ ನಿದ್ರೆ ಮಾಡ್ತಿದ್ದೀನಿ.
ಹಾಂ.
ಮನಸ್ಸು ತುಂಬ ಶಾಂತವಾಗಿದೆ.
ವಾ, Great sir. Madam.
ಜೈ ಗುರುದೇವ್. ನಾನು ಬೆಂಗಳೂರಲ್ಲಿ ಬೆಂಗಳೂರಿಂದ ಬಂದಿದ್ದೀನಿ, ಪದ್ಮ ಮಂಜುನಾಥ್ ಅಂತ. ನಾನು ಈ ಮೂರು ವರ್ಷದಿಂದ ಯೋಗ ನಿದ್ರೆ ಮಾಡ್ತಾಯಿದ್ದೀನಿ. ತು ಆಯಾಸ ಪರಿಹಾರ ಆಗುತ್ತೆ, ತುಂಬ ಶರೀರ ಲವಲವಿಕೆಯಿಂದ ಕೂಡಿರುತ್ತೆ, ರಾತ್ರಿ ಹೊತ್ತು ಚೆನ್ನಾಗಿ ನಿದ್ದೆ ಬರುತ್ತೆ.
Great, nice, thank you sir. ನಮಸ್ತೆ. ಎಲ್ ಎನ್ ರಾವ್ ನಿಮ್ಮನ್ನು ಸಾಕಷ್ಟು ಜನ ಗುರ್ತಿ ಗುರ್ತಿಸ್ಕೊಂಡಿರ್ಬೋದು, ವ್ಯಂಗ್ಯ ಚಿತ್ರಕಾರರು.
ನಮಸ್ಕಾರ ಸರ್.
ಹೇಳಿ ಸರ್, ನಿಮ್ಗೆ ಯೋಗ ನಿದ್ರೆಯಿಂದ ಯಾವ ಥರ?
ಹೌದು, ನಾನೀಗ ಸತತವಾಗಿ ಮೂರು ತಿಂಗಳಿಂದ ಮಾಡ್ತಾ ಇದ್ದೇನೆ, ಎರಡು ಹೊತ್ತು ಮಾಡ್ಕೊಳ್ತಾ ಇದ್ದೇನೆ.
ಹಾಂ,
ನನ್ನ ಶರೀರದ ಜೊತೆಗೆ ಮನಸ್ಸು ಕೂಡ ಫುಲ್ ಶಾಂತವಾಗಿದೆ, ರಿಲ್ಯಾಕ್ಸ್ ಆಗಿರುತ್ತೆ.
ಓಕೆ ಓಕೆ
ಮತ್ತು ನಿದ್ರಾಹೀನತೆ ಅವಧಿ ನನಗೇನದು ಬಾಧಿಸ್ತಾ ಇಲ್ಲ.
ಹಾಂ, Okay, thank you.
ನನ್ನ ಹೆಸರು ಶೈಲೇಂದ್ರ. ನಾನು ಒಂದು ತಿಂಗಳಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೀನಿ.
ಹಾಂ,
ನಿದ್ರೆ ಚೆನ್ನಾಗಿ ಬರ್ತಾ ಇದೆ ಹಾಗೂ ಕತ್ನೋವು ಹಾಗೂ ತಲೆನೋವು ಸಂಪೂರ್ಣವಾಗಿ ವಾಸಿಯಾಗಿದೆ. Thank you.
thank you, thank you.
ನನ್ನ ಹೆಸರು ಮಲ್ಲಿಕಾರ್ಜುನ ಅಂತ ಹೇಳಿ, ನಾನು ಕೂಡ್ಲಿಗಿಯಿಂದ ಬಂದಿದ್ದೀನಿ. ವಕೀಲ ವೃತ್ತಿ ಮಾಡ್ತಾಯಿದ್ದೀನಿ. ನನಗೆ ಈಗ ಒಂದು ತಿಂಗಳಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೀನಿ. ನೀವು ಒಂದು ದಿನದ ಸಂಪೂರ್ಣ ಸ್ಟ್ರೆಸ್ಸನ್ನು ಇಪ್ಪತ್ತು ನಿಮಿಷ, ಇಪ್ಪತ್ತು ಇಪ್ಪತ್ತೈದು ನಿಮಿಷ ಯೋಗ ನಿದ್ರೆ ಮಾಡೋದ್ರ ಮೂಲಕ ಆ ಒಂದು ದಿನ ಏನು ಫುಲ್ಲು ಟಯರ್ಡ್ ಆಗಿರ್ತೀರಲ್ಲ, ಅದಿಷ್ಟೂ ಕಡಿಮೆ ಮಾಡಿಕೊಂಡು ಎಲ್ಲರೂ ನೆಮ್ಮದಿಯಿಂದ ಇರಲಿಕ್ಕೆ ಮತ್ತು ಮನಃಶಾಂತಿ ಆಗಲಿಕ್ಕೆ, ಆ ಸ್ಟ್ರೆಸ್ ಎಲ್ಲ ಹೋಗ್ಲಿಕ್ಕೆ ಯೋಗ ನಿದ್ರೆ ತುಂಬ ಸಹಕಾರಿ ಆಗುತ್ತೆ ಅಂತ ಹೇಳ್ತೀನಿ.
ಓಕೆ, ನಿಮ್ಗೆ ಆ ಥರ ಸಹಾಯ ಆಗ್ತಾ ಇದೆಯಾ?
ಹೌದು ಹೌದು ಗುರೂಜಿ, ತುಂಬ ಸಹಾಯ ಆಗಿದೆ.
Okay, thank you, thank you, thank you, thank you sir.
ನಮಸ್ತೆ, ನನ್ನ ಹೆಸರು ಶಿವಯೋಗಿ ಅಂತ. ನಾನು ಕಳೆದ ಮೂರು ತಿಂಗಳಿಂದ ಮಾಡ್ತಾ ಇದ್ದೀನಿ ಯೋಗ ನಿದ್ರೆ ಮತ್ತು ಪ್ರಾಣಾಯಾಮ. ತುಂಬ ಚೆನ್ನಾಗಾಗಿದ್ದೀನಿ. ಮೊದಲು ನಿದ್ದೆನೇ ಬರ್ತಿರಲಿಲ್ಲ, ಮತ್ತು ಬ್ಯಾಕ್ ಪೈನ್ ಇತ್ತು, ಅದು ಹೊರಟೋಗಿದೆ. ತಲೆನೋವು ಅದು ಹೊರಟೋಗಿದೆ.
Wow,
ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ.
ಹ್ಞೂ,
ನಾನು ನೆಮ್ಮದಿಯಾಗಿ ಸಂತೋಷವಾಗಿದ್ದೀನಿ.
Okay, thank you.
ನಮಸ್ಕಾರ, ನನ್ನ ಹೆಸರು Nagaraja Satyagowda ಅಂತೇಳಿ.
ನಮಸ್ತೆ sir.
ನಾನು ಲೆವೆನ್ ಮಂತ್ಸಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೀನಿ. ಯೋಗ ನಿದ್ರೆ ಮಾಡೋದ್ರಿಂದ mentally, physically fit and fine ಆಗಿರ್ತೀರಾ. ಯಾವಾಗಲೂ ಆ್ಯಕ್ಟಿವ್ ಆಗಿರಲಿಕ್ಕೆ ಸಹಾಯ ಮಾಡುತ್ತೆ.
Okay, thank you, thank you.
ನಮಸ್ತೆ ಗುರುಜಿ.
ನಮಸ್ತೆ.
ನಾನು ಹತ್ತು ತಿಂಗಳಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೀನಿ. ನನಗೆ ನಿದ್ದೆ ಬರದೆ ಬಿ ಪಿ ಎಲ್ಲ ಜಾಸ್ತಿ ಆಗಿ ಹುಡುಕ್ತಾ ಇರ್ಬೇಕಾದ್ರೆ ನಿದ್ದೆ ಮಾಡೋದು ಯಾವ ಥರ ಅಂತ ಯೋಗ ನಿದ್ರೆ ಸಿಕ್ತು.
ಹಾಂ,
ಅವಾಗ ಶುರು ಮಾಡಿದಾಗಿಂದ ಇವತ್ತವರೆಗೂ ಬಿ ಪಿನೂ ಇಲ್ಲ, ನಿದ್ದೆನೂ ತುಂಬ ಚೆನ್ನಾಗಿ ಬರ್ತಾ ಇದೆ, ಮನಸ್ಸು ಆರಾಮಾಗಿದೆ.
okay, thank you, thank you sir.
ನಮಸ್ತೆ ಗುರೂಜಿ, ನಾನು ಹದಿನಾಲ್ಕು ತಿಂಗಳಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೀನಿ.
ನಮಸ್ತೆ ಸರ್.
ಇದರ ಲಾಭಗಳು ಏನಪ್ಪ ಅಂದರೆ ನಮಗೆ ಮಾನಸಿಕವಾಗಿ ನಮಗೆ ಒಂದು ನೆಮ್ಮದಿ ಕೊಡ್ತದೆ. ಆಮೇಲೆ ನಮಗೆ ರಿಲ್ಯಾಕ್ಸ್, ಮನಸ್ಸಿಗೆ ರಿಲ್ಯಾಕ್ಸೇಷನ್ ಆಗುತ್ತೆ. ಆಮೇಲೆ ರಿಚಾರ್ಜ್ ಆಗ್ತದೆ, ಮನಸ್ಸು ಪೂರ್ತಿ ದಿನಪೂರ್ತಿ ಶಕ್ತಿ ಇರುತ್ತೆ.
ಹಾಂ, nice,
so ನಾವು ದಿನಕ್ಕೆ ಒಂದರಿಂದ ಎರಡು ಸಾರಿ ಮಾಡ್ತೇವೆ. ಇದರಿಂದ ನಮಗೆ ತುಂಬ ಲಾಭ ಆಗಿದೆ.
thank you, thank you sir.
Jai Gurudev. ನನ್ನ ಹೆಸರು ಮಂಜುನಾಥ್ ಅಂತ, ಬೆಂಗಳೂರು ಕೆಂಗೇರಿಯಿಂದ ಬಂದಿದ್ದೀನಿ.
Jai Gurudev.
ನಾನು ಮೂರು ಮೂರು ತಿಂಗಳಿಂದ ಯೋಗ ನಿದ್ರಾಭ್ಯಾಸ ಮಾಡ್ತಾ ಇದ್ದೀನಿ. ಯೋಗ ನಿದ್ರಾಭ್ಯಾಸ ನನಗೆ ತುಂಬ ಮನಃಶಾಂತಿ ಬರ್ತಾ ಇದೆ.
ಹಾಂ ಹಾಂ,
ತುಂಬ ಚೆನ್ನಾಗಿ ನಿದ್ರಾಭ್ಯಾಸ, ನಿದ್ರಾ ನಿದ್ರೆ ಕೂಡ ನಿದ್ರೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ.
okay, thank you, thank you sir.
Jai Gurudev. ನನ್ನ ಹೆಸರು ರಮೇಶ್ ಅಂತ. ನಾನು ಕುಂಬಳಗುಡಿಯಿಂದ ಬರ್ತಾ ಇದ್ದೇನೆ. ಯೋಗ ನಿದ್ರೆ ಮಾಡ್ತಾ ಇರೋದ್ರಿಂದ ಮಾನಸಿಕವಾಗಿ ನೆಮ್ಮದಿ ಲಭಿಸ್ತಿದೆ ಮತ್ತು ಆರೋಗ್ಯದಲ್ಲಿ ಚೇತರಿಕೆ ಕಾಣು ಬರ್ತಿದೆ. ಇದು ಪ್ರತಿದಿನ ನಾನು ಮಾಡ್ತೇನೆ.
Jai Gurudev, thank you. So ಇನ್ಯಾರು ಹೇಳಿಲ್ಲ? ನೀವು ಹೇಳಿದ್ರೆ ಸರ್? ಗಿರೀಶ್.
ನನ್ನ ಹೆಸರು ಗಿರೀಶ್, ಸಾಗರ ತಾಲೂಕು ತಾಲೂಕಿನಿಂದ ಬಂದಿದ್ದೇನೆ. ನಾ ನಾನು ಐದು ತಿಂಗಳಿಂದ ಯೋಗ ನಿದ್ರೆ ಮಾಡ್ತಾ ಇದ್ದೇನೆ. ನನಗೆ ಮನಸ್ಸಿಂದ ನೆಮ್ಮದಿ, ಉಲ್ಲಾಸ, ಉತ್ಸಾಹ, ಆರೋಗ್ಯದಿಂದ ಕಂಡುಕೊಂಡಿದ್ದೇನೆ.
ಹ್ಞೂ ಹ್ಞೂ,
ಅದರಿಂದ ತುಂಬ ಖುಷಿಯಾಗಿದ್ದೇನೆ.
okay okay, thank you.
ನನ್ನ ಹೆಸರು ಮನೋಜ್ ಅಂತೇಳಿ, ಮಂಗಳೂರಿಂದ ಬಂದಿದ್ದೇನೆ. ಶರೀರ ರಿಪೇರಿ ಆಗುವುದು ರಾತ್ರಿ ಟೈಮಲ್ಲಿ, ನಿದ್ರೆ ಟೈಮಲ್ಲಿ.
ಹಾಂ,
ನಾವು ಯೋಗ ಸಹ ನಾನು ಮೂರು ತಿಂಗಳಿಂದ ಯೋಗ ನಿದ್ರೆ ಮಾಡುತ್ತಿದ್ದೇನೆ. ಇವಾಗ ಚೆನ್ನಾಗಿದ್ದೇನೆ.
okay, thank you, thank you sir.
ಧನ್ಯವಾದ.
Jai Gurudev. ನನ್ನ ಹೆಸರು ಆದಿತ್ಯ, ನಾನು ಮೈಸೂರಿಂದ ಬಂದಿದ್ದೇನೆ. ಯೋಗ ನಿದ್ರೆ ಮಾಡೋಕ್ಕೆ ಶುರು ಮಾಡಿದಾಗಿಂದ ಮನಸ್ಸೊಂದು ತುಂಬ ಶಾಂತಿ ಇದೆ ಮತ್ತು ರಾತ್ರಿ ಚೆನ್ನಾಗಿ ನಿದ್ದೆ ಬರ್ತಾ ಇದೆ.
ಹ್ಞೂ, thank you. ನೀವು ಹೇಳಿದ್ರೆ ಸರ್?
ಜ ಜಯಸೂರ್ಯ ಅಂತ, ಬೆಂಗಳೂರಿಂದ. ನಾನು ಯೋಗ ನಿದ್ರೆಯಿಂದ ನನಗೆ ಬಾಡಿ ಫುಲ್ ಫ್ರೀ ಆಗಿದೆ, ಪ್ಲಸ್ ಯಾವುದೇ ಸಮಸ್ಯೆ ಇಲ್ಲ ಅವಾಗ.
Thank you.
B N Suresh Kumar, ಬ್ಯಾಂಗ್ಳೂರಿನಿಂದ. ಯೋಗ ನಿದ್ರೆ ಸ್ಟಾರ್ಟ್ ಮಾಡಿದಾಗಲಿಂದ ನನ್ನ ನಾನು ಏನು ಅಂತ ನಾನು ಅರ್ಥಕೊಂಡೆ ಸರ್. ಮತ್ತು ಮಾನಸಿಕ ನೆಮ್ಮದಿ, ಶಾಂತಿ ಎಲ್ಲ ದೊರೆತಿದೆ.
Wow, ಓಕೆ, thank you, thank you sir. ನಿಮ್ದು ಆಯಿತಾ ಸರ್?
ಜೈ ಗುರುದೇವ್. ನಾನು ಮಂಗಳೂರಿಂದ ಮಾತಾಡ್ತೇನೆ, ಗುರುರಾಜ್ ನಾಯಕ್ ಅಂತ.
ಯೋಗ ನಿದ್ರೆ ಮಾಡೋದ್ರಿಂದ ನನಗೆ ತುಂಬ ಆರೋಗ್ಯ, ತುಂಬ ಉಲ್ಲಾಸ, ನಿದ್ದೆ ಬರ್ತಾ ಉಂಟು.
Okay, thank you. Jai Gurudev. So ತುಂಬ ಜನ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯೋಗ ನಿದ್ರೆ ಅನ್ನುವುದು ನಮಗೆ ತುಂಬ ಸರಳವಾಗಿ, ತುಂಬ ಸುಖಕರವಾಗಿ ನಮ್ಮ ಜೀವನದಲ್ಲಿ ನಮ್ಮೆಲ್ಲ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ದಾರಿ. ನೀವುಗಳು ಕೂಡ ಯೋಗ ನಿದ್ರೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಆರೋಗ್ಯ, ಶಾಂತಿ, ನೆಮ್ಮದಿ ಎಲ್ಲ ಬರುವ ತರಹ ಆಗ. ಧನ್ಯವಾದಗಳು ಎಲ್ಲರಿಗೂ. ನಮಸ್ತೆ, ಮತ್ತೆ ಭೇಟಿಯಾಗೋಣ.